ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ನಾಲ್ಕು ಒಂದು ಇಪ್ಪತ್ತೈದು. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ನೀವು ಅಶರೀರಿಯಾಗಿ ಯಾವಾಗ ತಂದೆಯನ್ನು ನೆನಪು ಮಾಡ್ತೀರಿ, ಆಗ ನಿಮಗೋಸ್ಕರ ಈ ಜಗತ್ತೇ ಸಮಾಪ್ತಿಯಾದಂಗೆ. ದೇಹ ಮತ್ತು ದೇಹದ ಜಗತ್ತು ಮರ್ತು ಹೋಗ್ತದೆ. ಪ್ರಶ್ನೆ: ತಂದೆ ಮೂಲಕ ಎಲ್ಲ ಮಕ್ಕಳಿಗೂ ಜ್ಞಾನದ ಮೂರನೇ ನೇತ್ರ ಯಾಕೆ ಸಿಕ್ಕಿದೆ? ಉತ್ತರ ಆಗಿದೆ, ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆ ಯಾರಾಗಿದ್ದಾರೆ, ಹೇಗಿದ್ದಾರೆ ಅದೇ ರೂಪದಲ್ಲಿ ನೆನಪು ಮಾಡೋದಕ್ಕೆ ಮೂರನೇ ನೇತ್ರ ಸಿಕ್ಕಿದೆ. ಆದರೆ ಮೂರನೇ ನೇತ್ರ ಕೆಲಸ ಮಾಡೋದು ಯಾವಾಗ? ಯಾವಾಗ ಪೂರ್ಣ ಯೋಗಯುಕ್ತರಾಗಿರುವಿರಿ. ಅರ್ಥಾತ್ ಒಬ್ಬ ತಂದೆ ಜೊತೆ ಸತ್ಯ ಪ್ರೀತಿ ಇರುವುದು, ಯಾರದೇ ನಾಮರೂಪದಲ್ಲಿ ತೂಗ್ಬೀಳಬಾರ್ದು. ಮಾಯೆ ಪ್ರೀತಿ ಇಟ್ಕೊಳ್ಳೋದ್ರಲ್ಲೇ ವಿಘ್ನ ಹಾಕುವುದು, ಇದರಲ್ಲೇ ಮಕ್ಕಳು ಮೋಸ ಹೋಗ್ತಾರೆ. ಗೀತೆಯಾಗಿದೆ, ಸಾಯೋದು ನಿನ್ನ ಮಡಿಲಲ್ಲೇ, ಬದುಕೋದು ನಿನ್ನ ಮಡಿಲಲ್ಲೇ. ಓಂ ಶಾಂತಿ. ನೀವು ಬ್ರಾಹ್ಮಣ ಮಕ್ಕಳ ವಿನಃ ಈ ಗೀತೆಯ ಅರ್ಥವನ್ನ ಯಾರೂ ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹೇಗೆ ವೇದಶಾಸ್ತ್ರ ಇತ್ಯಾದಿ ಮಾಡಿದ್ದಾರೆ, ಆದರೆ ಏನೆಲ್ಲ ಓದ್ತಾರೆ ಅದರ ಅರ್ಥವನ್ನ ತಿಳ್ಕೊಳ್ಳೋದಕ್ಕೆ ಆಗಲ್ಲ. ಅದಕ್ಕೆ ತಂದೆ ಹೇಳ್ತಾರೆ, ನಾನು ಬ್ರಹ್ಮ ಮುಖ ಮೂಲಕ ಎಲ್ಲ ವೇದಶಾಸ್ತ್ರಗಳ ಸಾರವನ್ನ ತಿಳಿಸ್ಕೊಡ್ತೇನೆ. ಹಾಗೆ ಈ ಗೀತೆಗಳ ಅರ್ಥವನ್ನ ಯಾರೂ ತಿಳ್ಕೊಳಕ್ಕಾಗಲ್ಲ, ತಂದೆಯೇ ಬಂದು ಇದರ ಅರ್ಥವನ್ನ ತಿಳಿಸ್ಕೊಡ್ತಾರೆ. ಆತ್ಮ ಯಾವಾಗ ಶರೀರದಿಂದ ಭಿನ್ನವಾಗ್ತದೆ ಅಂದ್ರೆ ಇಡೀ ಜಗತ್ತಿನೊಂದಿಗೆಲ್ಲ ಸಂಬಂಧ ಕಳಚಿ ಹೋದಂಗೆ. ಗೀತೆನೂ ಹೇಳೋದು, ತಮ್ಮನ್ನು ಆತ್ಮ ಎಂದು ತಿಳಿದು ಅಶರೀರಿಯಾಗಿ ತಂದೆಯನ್ನು ನೆನಪು ಮಾಡಿದಾಗ ಈ ಜಗತ್ತೇ ನಮ್ಮ ಪಾಲಿಗೆ ಸಮಾಪ್ತಿಯಾದಂಗೆ. ಈ ಶರೀರ ಈ ಪೃಥ್ವಿ ಮೇಲೆ ಇರೋದು, ಆತ್ಮ ಇದ್ರೊಳಗಿಂದ ಹೊರಟೋಯ್ತು ಅಂದ್ರೆ ಮತ್ತೆ ಆ ಸಮಯಕ್ಕೆ ಅದಕ್ಕೆ ಮನುಷ್ಯ ಸೃಷ್ಟಿ ಅಂತ ಹೇಳಲ್ಲ. ಆತ್ಮ ಬೆತ್ತಲೆಯಾಗಿ ಬಂದಿದೆ, ನಿರಾಕಾರಿಯಾಗಿ. ಮತ್ತೆ ಯಾವಾಗ ಶರೀರದಲ್ಲಿ ಬರ್ತದೆ ಆಗ ಪಾತ್ರ ಶುರುವಾಗ್ತದೆ. ಮತ್ತೆ ಒಂದು ಶರೀರ ತೊರೆದು ಮತ್ತೊಂದರಲ್ಲಿ ಹೋಗಿ ಪ್ರವೇಶ ಮಾಡ್ತದೆ. ವಾಪಸ್ಸು ಮಹಾತತ್ವದಲ್ಲಿ ಹೋಗಲ್ಲ, ಹಾರಿ ಮತ್ತೊಂದು ಶರೀರದಲ್ಲಿ ಹೋಗುವುದು.
ಇಲ್ಲಿ ಈ ಆಕಾಶ ತತ್ವದಲ್ಲಿಯೇ ಅದಕ್ಕೆ ಪಾತ್ರ ಮಾಡಬೇಕಾಗಿದೆ. ಮೂಲವತನದಲ್ಲಂತೂ ಹೋಗೋದಿಲ್ಲ. ಯಾವಾಗ ಶರೀರ ಬಿಡ್ತಾರೆ ಅಂದರೆ ಇಲ್ಲಿಯ ಕರ್ಮ ಬಂಧನ ಆಗಲಿ, ಇಲ್ಲಿ ಕರ್ಮ ಬಂಧನ ಮತ್ತು ಅಲ್ಲಿ ಭವಿಷ್ಯದ ಕರ್ಮ ಬಂಧನ ಇರ್ತದೆ. ಶರೀರದಿಂದ ಭಿನ್ನವಾಗ್ಬಿಡ್ತದೆ. ಫಿರ್ ಮತ್ತೆ ಶರೀರ ತೆಗೆದುಕೊಳ್ತದಂದ್ರೆ ಕರ್ಮ ಬಂಧನ ಶುರುವಾಗ್ತದೆ. ಶರೀರ ಬಿಟ್ಟೋಯ್ತು ಅಂದರೆ ಒಂದು ಶರೀರ ಬಿಟ್ಟೋಗಿರೋ ಕರ್ಮ ಬಂಧನ ಇರಲ್ಲ, ಭವಿಷ್ಯದ್ದು ಇನ್ನೂ ಕರ್ಮ ಬಂಧನ ಬಂದಿರಲ್ಲ. ಆತ್ಮ ಕರ್ಮ ಬಂಧನದ್ದು ಅನುಭವಿಸ್ಬೇಕು ಅಂದರೆ ಶರೀರ ಬೇಕು. ಅದಕ್ಕೆ ಮತ್ತೊಂದು ಶರೀರ ಪಡೆದಾಗ ಕರ್ಮ ಬಂಧನ ಶುರುವಾಗ್ತದೆ. ಇದೆಲ್ಲ ಮಾತು ನಿಮ್ಮ ವಿನಃ ಯಾವ ಮನುಷ್ಯರಿಗೆ ಅರ್ಥ ಆಗಲ್ಲ. ತಂದೆ ಹೇಳ್ತಾರೆ, ಎಲ್ಲರೂ ಕೂಡ ಅಜ್ಞಾನಿ ಆಗಿದ್ದಾರೆ, ಆದರೆ ತಮ್ಮನ್ನು ಅಜ್ಞಾನಿ ಎಂದು ತಿಳ್ಕೊಳ್ತಾರ, ತಮ್ಮನ್ನು ಎಷ್ಟು ಬುದ್ಧಿವಂತರಂತ ತಿಳ್ಕೊಳ್ತಾರೆ. ಪ್ರೀ ಪೀಸ್ ಪ್ರೈಸ್ ಶಾಂತಿ ಬಹುಮಾನ ಕೊಡ್ತಾರೆ. ಇಲ್ಲಿ ನೀವು ಬ್ರಾಹ್ಮಣ ಕುಲಭೂಷಣರು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೋದು. ಅವರಂತೂ ತಿಳ್ಕೊಳ್ಳೋದಿಲ್ಲ ಶಾಂತಿ ಯಾವುದಕ್ಕೆ ಹೇಳೋದು. ಯಾರಾದರೂ ಮಹಾತ್ಮರ ಬಳಿ ಹೋಗ್ತಾರೆ, ಮನಸ್ಸಿನ ಶಾಂತಿ ಹೇಗೆ ಸಿಗೋದು? ಇಲ್ಲಿ ಹೇಳ್ತಾರೆ ಜಗತ್ತಲ್ಲಿ ಶಾಂತಿ ಹೇಗೆ ಆಗೋದು? ಈ ರೀತಿ ಹೇಳಲ್ಲ, ನಿರಾಕಾರಿ ಜಗತ್ತಲ್ಲಿ ಶಾಂತಿ ಹೇಗೆ ಆಗೋದು? ಅದಂತೂ ಶಾಂತಿಧಾಮ. ನಾವು ಆತ್ಮಗಳು ಶಾಂತಿಧಾಮದಲ್ಲಿರೋದು. ಆದರೆ ಇಲ್ಲಿ ಮನಸ್ಸಿನ ಶಾಂತಿ ಅಂತಾರೆ, ಅದು ತಿಳ್ಕೊಂಡೇ ಇಲ್ಲ ಶಾಂತಿ ಹೇಗೆ ಸಿಗೋದು. ಶಾಂತಿಧಾಮ ಅಂತೂ ನಮ್ಮ ಮನೆ, ಅಲ್ಲಿ ಶಾಂತಿ ಹೇಗೆ ಸಿಗ್ಲಿಕ್ಕೆ ಸಾಧ್ಯ? ಆ ಸತ್ಯುಗದಲ್ಲಿ ಸುಖ ಶಾಂತಿ ಸಂಪತ್ತು ಎಲ್ಲ ಇರ್ತದೆ, ಅದರ ಸ್ಥಾಪನೆ ತಂದೆ ಮಾಡ್ತಾರೆ. ಇಲ್ಲಿ ಶಾಂತಿ ಹೇಗೆ ಸಿಗ್ಲಿಕ್ಕೆ ಸಾಧ್ಯ? ಇಲ್ಲಂತೂ ಅಶಾಂತಿಯ ಪ್ರಪಂಚ. ಶಾಂತಿಧಾಮ ನಮ್ಮ ಮನೆ, ಇಲ್ಲಂತೂ ಎಷ್ಟು ಆನಂದ ಇದೆ. ಎಲ್ಲಿ? ಸತ್ಯುಗದಲ್ಲಿ. ಇಲ್ಲಿ ಎಲ್ಲ ಮಕ್ಕಳು ಅರ್ಥ ಮಾಡ್ಕೊಂಡಿರಿ, ಸುಖ ಶಾಂತಿ ಸಂಪತ್ತು ಭಾರತದಲ್ಲಿತ್ತು, ಅಲ್ಲಿ ಆಸ್ತಿ ಇತ್ತು ತಂದೆಯದು ಸತ್ಯುಗದಲ್ಲಿ. ದುಃಖದ್ದು ಆಸ್ತಿ ಅಶಾಂತಿ, ಆ ದಾರಿದ್ರ್ಯತೆ ಅಶಾಂತಿ, ಈ ಆಸ್ತಿ ರಾವಣಂದು. ಇದೆಲ್ಲ ಮಾತು ಬೇಹದ್ದಿನ ತಂದೆ ಕುತ್ಕೊಂಡು ಹೇಳ್ತಾ ಇದ್ದಾರೆ. ತಂದೆ ಪರಂಧಾಮ ನಿವಾಸಿ ಜ್ಞಾನಪೂರ್ಣನು ಸುಖಧಾಮದ ಆಸ್ತಿ ನಮಗೆ ಕೊಡ್ತಾರೆ. ನಾವೆಲ್ಲ ಆತ್ಮಗಳು, ನಮ್ ನಾವೆಲ್ಲ ಆತ್ಮಗಳಿಗೆ ತಿಳಿಸ್ಕೊಡ್ತಿದ್ದಾರೆ. ಇದಂತೂ ಗೊತ್ತಾಗಿದೆ, ಜ್ಞಾನ ಇರೋದು ಆತ್ಮದಲ್ಲಿ. ಅವರಿಗೆ ಜ್ಞಾನ ಸಾಗರ ಅಂತ ತಂದೆಗೆ ಹೇಳೋದು. ಜ್ಞಾನ ಸಾಗರನಿ ಶರೀರ ಮೂಲಕ ಸೃಷ್ಟಿಯ ಇತಿಹಾಸ ಭೂಗೋಳ ತಿಳಿಸ್ತಾ ಇದ್ದಾರೆ. ಸೃಷ್ಟಿಯ ಆಯು ಅಂತೂ ಇರಬೇಕಾಗಿದೆ ಅಲ್ವಾ? ಸೃಷ್ಟಿಯಂತೂ ಅದೇ ಆಗಿದೆ.
ಕೇವಲ ಹೊಸ ಜಗತ್ತು ಮತ್ತು ಹಳೆ ಜಗತ್ತು ಅಂತಾರೆ. ಇದು ಮನುಷ್ಯರಿಗೆ ಗೊತ್ತೇ ಇಲ್ಲ. ಹೊಸ ಜಗತ್ತಿನಿಂದ ಹಳೆಯ ಜಗತ್ತಾಗೋದಕ್ಕೆ ಎಷ್ಟು ಸಮಯ ತೆಗೆದುಕೊಳ್ತದೆ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ಕಲಿಯುಗ ನಂತರ ಸತ್ಯುಗ ಅವಶ್ಯ ಬರಲಿದೆ. ಅದಕ್ಕೆ ಕಲಿಯುಗ ಮತ್ತು ಸತ್ಯುಗದ ಸಂಗಮ ಯುಗದಲ್ಲಿ ತಂದೆ ಬರಬೇಕಾಗ್ತದೆ. ಇದು ನೀವೀಗ ತಿಳ್ಕೊಂಡಿರಿ. ಪರಂಪಿತ ಪರಮಾತ್ಮ ಬ್ರಹ್ಮ ಮೂಲಕ ಹೊಸ ಜಗತ್ತಿನ ಸ್ಥಾಪನೆ, ಶಂಕರ ಮೂಲಕ ವಿನಾಶ ಮಾಡಿಸ್ತಾರೆ. ತ್ರಿಮೂರ್ತಿಯ ಅರ್ಥನೇ ಇದಾಗಿದೆ, ಸ್ಥಾಪನೆ, ವಿನಾಶ, ಪಾಲನೆ. ಇದಂತೂ ಸಾಧಾರಣ ಮಾತು. ಆದರೆ ಈ ಮಾತು ನೀವು ಮಕ್ಕಳು ಮರ್ತೋಗ್ತೀರಿ. ಇಲ್ಲಾಂದ್ರೆ ನಿಮ್ಗೆ ಖುಷಿ ಎಷ್ಟೊಂದಿರಬೇಕು, ನಿರಂತರ ನೆನಪಿರಬೇಕು. ಬಾಬಾ ನಮ್ಗೆ ಈಗ ಹೊಸ ಜಗತ್ತಿಗೋಸ್ಕರ ಯೋಗ್ಯ ಮಾಡ್ತಿದ್ದಾರೆ. ನೀವು ಭಾರತವಾಸಿ ಯೋಗ್ಯ ಆಗ್ತಾ ಇದ್ದೀರಿ, ಬೇರೆ ಯಾರೂ ಅಲ್ಲ. ಹಾ, ಯಾರು ಬೇರೆ ಬೇರೆ ಧರ್ಮದಲ್ಲಿ ಕನ್ವರ್ಟ್ ಆಗಿದ್ದಾರೆ ಅವರಿಲ್ಲಿ ಬರ್ಲಿಕ್ಕೆ ಸಾಧ್ಯ, ಮತ್ತೆ ಇದರಲ್ಲಿ ಕನ್ವರ್ಟ್ ಆಗ್ಬಿಡ್ತಾರೆ. ಹೇಗೆ ಅದರಲ್ಲಿ ಆಗಿದ್ರು. ಇದೆಲ್ಲ ಜ್ಞಾನ ನಿಮ್ಮ ಬುದ್ಧಿಯಲ್ಲಿದೆ. ಮನುಷ್ಯರಿಗಂತೂ ತಿಳಿಸ್ಬೇಕಿದು ಹಳೆಯ ಜಗತ್ತೀಗ ಬದಲಾಗಲಿದೆ, ಮಹಾಭಾರತ ಯುದ್ಧ ಅವಶ್ಯ ಆಗಲಿದೆ. ಈ ಸಮಯದಲ್ಲಿ ಬಾಬಾ ಬಂದು ರಾಜಯೋಗ ಕಲಿಸ್ತಾರೆ. ಅದು ರಾಜಯೋಗ ನೀವೀಗ ಕಲಿತಿದ್ದೀರಿ, ಹೊಸ ಜಗತ್ತಲ್ಲಿ ಹೋಗ್ತೀರಿ. ನಂತರ ನೀವೆಲ್ಲರಿಗೂ ತಿಳಿಸಬಹುದು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ, ನಂತರ ಬ್ರಹ್ಮ ವಿಷ್ಣು ಶಂಕರ. ಮತ್ತೆ ಬಂದ್ರೆ ಇದು ಮುಖ್ಯ. ಇಲ್ಲಿ ಸಂಗಮ್ ಯುಗ ಜಗದಂಬ ಜಗತ್ಪಿತ ಇದ್ದಾರೆ. ತಂದೆ ಬಂದಿದ್ದಾರೆ ಇಲ್ಲಿ ಬ್ರಹ್ಮನ ತನುವಲ್ಲಿ. ಪ್ರಜಾಪಿತ ಬ್ರಹ್ಮ ಇಲ್ಲಿಯೇ ಸಾಕಾರವತನದಲ್ಲಿ ಇರೋದು. ಬ್ರಹ್ಮ ಮೂಲಕ ಸ್ಥಾಪನೆ ಸೂಕ್ಷ್ಮವತನದಲ್ಲಿ ಆಗೋದಿಲ್ಲ, ಇಲ್ಲಿಯೇ ಆಗೋದು. ಈ ವ್ಯಕ್ತಿಯಿಂದ ಇವರು ವ್ಯಕ್ತದಿಂದ ಅವ್ಯಕ್ತ ಆಗ್ತಾರೆ. ರಾಜಯೋಗ ಕಲಿತು ಕಲಿತು ಮತ್ತೆ ವಿಷ್ಣುವಿನ ಎರಡು ರೂಪ ಆಗ್ತಾರೆ, ಲಕ್ಷ್ಮೀನಾರಾಯಣ. ಸೃಷ್ಟಿಯ ಇತಿಹಾಸ ಭೂಗೋಳ ತಿಳ್ಕೊಳ್ಬೇಕಾಗಿದೆ. ಮನುಷ್ಯರೇ ಅರ್ಥ ಮಾಡ್ಕೊಳ್ಳೋದು. ಸೃಷ್ಟಿಯ ಮಾಲೀಕನೇ ಸೃಷ್ಟಿಯ ಇತಿಹಾಸ ಭೂಗೋಳವನ್ನ ತಿಳಿಸ್ತಾ ಇದ್ದಾರೆ. ಅವರು ಜ್ಞಾನಪೂರ್ಣ ಆಗಿದ್ದಾರೆ, ಪುನರ್ಜನ್ಮ ರಹಿತನಾಗಿದ್ದಾರೆ. ಈ ಜ್ಞಾನ ಯಾರ ಬುದ್ಧಿಯಲ್ಲೂ ಇಲ್ಲ. ಪರೀಕ್ಷಿಸುವಷ್ಟು ಬುದ್ಧಿ ಬೇಕಾಗಿದೆ ಅಲ್ವಾ? ಸ್ವಲ್ಪ ಬುದ್ಧಿಯಲ್ಲಿ ಕುತ್ಕೊಳ್ತದೆ ಅಥವಾ ಅದೇ ಥರ ಇರ್ತಾರ. ಅವರ ನಾಡಿಯನ್ನ ನೋಡಬೇಕು. ಒಂದು ಅಜಾಮಿಲ್ ನಾಮಿಗ್ರಾಮಿ ವೈದ್ಯ ಇದ್ದು ಹೋ ಸಾರಿ ಒಬ್ಬ ನಾಟ್ಯ ನಾಟಿ ಔಷಧಿ ವೈದ್ಯ ಪ್ರಸಿದ್ಧಿ ಇದ್ದು ಹೋಗಿರ್ತಾರೆ. ಅವ್ರದ್ದು ಅನುಭವ ಎಷ್ಟು ಅಂದರೆ ನೋಡೋದ್ರಿಂದನೇ ನಾಡಿ ನೋಡಿ ಕಾಯಿಲೆ ಹಿಡಿದು ಬಿಡ್ತ ಹಿಡಿದು ಬಿಡ್ತಿದ್ರು. ಬಾಬಾವ್ರ ಕಾಲದ ಮಾತು ಹೇಳ್ತಾರೆ ಬಾಬಾ. ಈಗ ನೀವು ಮಕ್ಕಳು ತಿಳ್ಕೊ ತಿಳಿಸ್ಬೇ ತಿಳ್ಕೊಳ್ಬೇಕು, ಇವರು ಲಾಯಕ್ಕಿದ್ದಾರೋ ಇಲ್ವೋ ಅಂತ ಜ್ಞಾನ ಕೊಡುವಾಗ ತಂದೆ ಮಕ್ಕಳಿಗೆ ಜ್ಞಾನದ ಮೂರನೇ ನೇತ್ರವನ್ನ ಕೊಟ್ಟಿದ್ದಾರೆ. ಇದರಿಂದ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆ ಯಾರಾಗಿದ್ದಾರೆ, ಹೇಗಿದ್ದಾರೆ ಅವರನ್ನ ಅದೇ ರೂಪದಲ್ಲಿ ನೆನಪು ಮಾಡಿ. ಆದರೆ ಅಂಥ ಬುದ್ಧಿ ಯಾರ್ದಿರ್ತದೆ? ಯಾರು ಪೂರ್ಣ ಯೋಗಯುಕ್ತರಿರ್ತಾರೆ, ಯಾರು ತಂದೆಯ ಜೊತೆ ಪ್ರೀತಿ ಬುದ್ಧಿ ಇರ್ತಾರೆ? ಎಲ್ಲರಂತೂ ಇರೋದಿಲ್ಲಲ್ವಾ? ಬೇರೆ ಒಬ್ಬರು ಮತ್ತೊಬ್ಬರ ನಾಮರೂಪದಲ್ಲಿ ಸಿಕ್ಬಿಳ್ತಾರೆ. ತಂದೆ ಹೇಳ್ತಾರೆ, ಪ್ರೀತಿಯಂತೂ ನನ್ನ ಜೊತೆ ಜೋಡಿಸಬೇಕಾಗಿದೆ ಅಲ್ವಾ? ಮಾಯೆ ಈ ರೀತಿ ಇದೆ, ಪ್ರೀತಿ ಇಡೋದಕ್ಕೆ ಬಿಡೋದಿಲ್ಲ. ಮಾಯೆನೂ ನೋಡ್ತದೆ, ನಮ್ಮ ಗ್ರಾಹಕರು ಬರ್ತಾರೆ ಅಂದ್ರೆ ಏಕದಮ್ ಕಿವಿ ಮೂಗು ಹಿಡ್ ಹಿಡಿದು ಬಿಡ್ತದೆ, ಮತ್ತೆ ಮೋಸ ಮಾಡಿಬಿಡ್ತದೆ. ಅದಕ್ಕೆ ತಿಳ್ಕೊಳ್ತಾರೆ ಮಾಯೆಯಿಂದ ಸೋಲೇ ಸೋಲು. ಮಾಯಾಜೀತ್ ಜಗಜ್ಜೀತ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ, ಶ್ರೇಷ್ಠ ಪದವಿ ಪಡೀಲಿಕ್ಕಾಗಲ್ಲ. ಇದರಲ್ಲೇ ಪರಿಶ್ರಮ ಇದೆ. ಶ್ರೀಮತ ಹೇಳೋದು ನಿರಂತರ ನೆನಪು ಮಾಡಿದಾಗ ನಿಮ್ಮದಿದು ಏನು ಪತೀತ ಬುದ್ಧಿ ಇದೆ ಅದು ಪಾವನ ಆಗುವುದು. ಆದರೆ ಎಷ್ಟೋ ಮಕ್ಕಳಿಗೆ ಬಹಳ ದೊಡ್ಡ ಕಷ್ಟವೆನಿಸ್ತದೆ. ಇದರಲ್ಲಿ ಸಬ್ಜೆಕ್ಟ್ ಇರೋದೇ ಒಂದು ಬಿಂದು ತಂದೆ ಬೇ ಅಂದ್ರೆ ಬಾದಶಾಹಿ, ಅಲ್ಫ ಅವರು ಬೇ, ಇಷ್ಟೇ ಎರಡು ಅಕ್ಷರಗಳು ನೆನ್ಪಿಟ್ಕೊಳಕ್ ಆಗೋದಿಲ್ಲ. ಬಾಬಾ ಹೇಳ್ತಾರೆ ಅಲ್ಫ್ ಬಿಂದುವನ್ನ ನೆನಪು ಮಾಡಿ, ಮತ್ತೆ ತಮ್ಮ ದೇಹವನ್ನ ಅನ್ಯರ ದೇಹವನ್ನು ನೆನಪು ಮಾಡ್ತಾ ಇರ್ತಾರೆ. ಅದು ಬಾಬಾ ನೆನಪು ಬಿಟ್ಟು ಬಾಬಾ ಹೇಳ್ತಾರೆ, ದೇಹ ನೋಡ್ತಿದ್ರು ನೀವು ನನ್ನನ್ನು ನೆನಪು ಮಾಡಿ. ಆತ್ಮಕ್ಕೀಗ ಮೂರನೇ ನೇತ್ರ ಸಿಕ್ಕಿದೆ, ಅದಕ್ಕೆ ನೋಡುವ ತಿಳ್ಕೊಳ್ಳುವ ಅದರ ಅಂತ ಒಂದು ಕಲೆಯನ್ನು ಬೆಳೆಸ್ಕೊಳ್ಳಿ. ಈಗ ಮಕ್ಕಳು ನೀವು ತ್ರಿನೇತ್ರಿ ತ್ರಿಕಾಲದರ್ಶಿ ಆಗ್ತೀರಿ. ಆದರೆ ತ್ರಿಕಾಲದರ್ಶಿನೂ ನಂಬರ್ ವಾರಿದ್ದಾರೆ. ಜ್ಞಾನ ಧಾರಣೆ ಮಾಡ್ಕೊಳ್ಳೋದೇನು ಕಷ್ಟದ ಮಾತಲ್ಲ. ಬಹಳಷ್ಟು ಉತ್ತಮ ತಿಳ್ಕೊಳ್ತಾರೆ ಎಷ್ಟೋ ಮಕ್ಕಳು, ಆದರೆ ಯೋಗ ಬಲ ಕಡಿಮೆ ಇರ್ತದೆ. ದೇಹಿ ಅಭಿಮಾನಿ ಆಗೋದು ಬಹಳ ಕಡಿಮೆ. ಸ್ವಲ್ಪ ಮಾತಲ್ಲೇ ಕ್ರೋಧ ಅಥವಾ ಆವೇಶ ಬರ್ತದೆ, ಬಿದ್ದೋಗ್ಬಿಡ್ತದೆ. ಎದ್ದೇಳ್ತಾರೆ ಮತ್ತೆ ಬೀಳ್ತಾರೆ, ಇವತ್ತೆದ್ದೇಳ್ತಾರೆ ನಾಳೆ ಬಿದ್ದೋಗ್ತಾರೆ. ದೇಹಾಭಿಮಾನ ಮುಖ್ಯ. ಮತ್ತೆ ವಿಕಾರಿ ಲೋಭ ಮೋಹ ಇತ್ಯಾದಿಯಲ್ಲಿ ಸಿಕ್ಕಾಕ್ಕೊಂತಾರೆ. ದೇಹದಲ್ಲಿ ಮೋಹ ಇರ್ತದೆ, ಮಾತೆಯರಲ್ಲಿ ಮೋಹ ಜಾಸ್ತಿ ಇರ್ತದೆ. ಈಗ ತಂದೆ ಅವರಿಗೆ ಬಿಡಿಸ್ತಾರೆ. ನಿಮ್ಗಂತೂ ಬೇಹದ್ದಿನ ತಂದೆ ಸಿಕ್ಕರಂದ್ರೆ ಮೋಹ ಯಾಕೆ ಇಟ್ಕೊಳ್ತೀರಿ? ಆ ಸಮಯದಲ್ಲಿ ಮುಖ ಮಾತುಕತೆ ಎಲ್ಲನೂ ಮೋಹ ಇದ್ದವ್ರದ್ದು ಮಂಗನ ಸಮಾನ ಆಗಿರ್ತದೆ ಅಂತಾರೆ ಬಾಬಾ. ತಂದೆ ಹೇಳ್ತಾರೆ, ನಷ್ಟಮೋಹಿಯಾಗಿ ನಿರಂತರ ನನ್ನ ನೆನಪು ಮಾಡಿ. ಪಾಪಗಳ ಹೊರೆ ತಲೆ ಮೇಲೆ ಇದೆ, ಅದು ಹೇಗೆ ಇಳಿಸ್ಕೊಳ್ಳೋದು? ಆದರೆ ಮಾಯೆ ಈ ರೀತಿ ಇದೆ ಅಂದರೆ ನೆನಪು ಮಾಡೋದಕ್ಕೆ ಬಿಡ ಬಿಡಲ್ಲ. ಬಲೆ ಎಷ್ಟೇ ತಲೆ ಕೆಡಿಸ್ಕೊಳ್ಳಿ, ಅವು ಗಳಿಗೆ ಗಳಿಗೆಗೂ ಬುದ್ಧಿಯಲ್ಲಿ ನೆನಪು ಆರಿಸಿಬಿಡ್ತದೆ. ಎಷ್ಟು ಪ್ರಯತ್ನ ಮಾಡ್ತಾರೆ. ಅತಿ ಮಧುರ ತಂದೆಯ ನೆನಪಿನ ನೆನಪು ಮಾಡಬೇಕು, ಮಹಿಮೆ ಮಾಡ್ತಾ ಇರಬೇಕು ಬಾಬಾ. ಅಷ್ಟೇ, ನಾವು ನಿನ್ ನಿನ್ನು ಇನ್ನು ನಿಮ್ಮ ಬಳಿ ಬಂದೇ ಬಿಟ್ವಿ. ಆದರೆ ನಿರಂತರ ಮರ್ತೋಗ್ಬಿಡ್ತಾರೆ ಮಕ್ಕಳು. ಹೇಳ್ತಾರೆ, ಪ್ರಾಮಿಸ್ ಮಾಡ್ತಾರೆ, ಮರ್ತೋಗ್ತಾರೆ, ಬುದ್ಧಿ ಬೇರೆ ಕಡೆ ಹೋಗ್ಬಿಡ್ತದೆ. ಅದಕ್ಕೆ ನಂಬರ್ ಒನ್ನಲ್ಲಿ ಹೋಗುವಂತ ಪುರುಷಾರ್ಥಿ ಆಗ್ಬೇಕಲ್ವಾ? ಬಾಬಾ ಹೇಳ್ತಾರೆ, ಮಕ್ಕಳ ಬುದ್ಧಿಯಲ್ಲಿ ಇದು ನೆನಪಿರಬೇಕು, ನಾವು ಗಾಡ್ ಫಾದರ್ಲಿ ಸ್ಟೂಡೆಂಟ್, ಈಶ್ವರನ ವಿದ್ಯಾರ್ಥಿಗಳು. ಗೀತೆಯಲ್ಲೂ ಇದೆ ಭಗವಾನ್ ವಾಚ, ನಾನು ನಿಮ್ಮನ್ನು ರಾಜರುಗಳ ರಾಜ ಮಾಡ್ತೇನೆ. ಕೇವಲ ಶಿವನ ಬದಲಾಗಿ ಶ್ರೀಕೃಷ್ಣನ ನಾಮವನ್ನ ಹಾಕಿದ್ದಾರೆ. ವಾಸ್ತವದಲ್ಲಿ ಶಿವ ಜಯಂತಿ, ಶಿವಬಾಬಾವರ ಜಯಂತಿ ಇಡೀ ಜಗತ್ತಲ್ಲೇ ಆಚರಿಸಬೇಕು. ಶಿವಬಾಬಾ ಸರ್ವರನ್ನು ದುಃಖದಿಂದ ಮುಕ್ತ ಮಾಡಿ ಗೈಡ್ ಆಗಿ ಕರ್ಕೊಂಡೋಗ್ತಾರೆ. ಇದು ಎಲ್ಲರೂ ಈಗ ಒಪ್ಪುತ್ತಾರೆ. ಲಿಬರೇಟರ್, ಮುಕ್ತಿದಾತ, ಗೈಡ್, ಮಾರ್ಗದರ್ಶಕ ಆಗಿದ್ದಾರೆ. ಸರ್ವರ ಪತಿತ ಪಾವನ ತಂದೆ, ಸರ್ವರನ್ನು ಶಾಂತಿಧಾಮ್ ಸುಖಧಾಮದಲ್ಲಿ ಕರ್ಕೊಂಡು ಹೋಗೋರಾಗಿದ್ದಾರೆ. ಅದಕ್ಕೆ ಅವರ ಜಯಂತಿ ಯಾಕೆ ಆಚರಿಸೋದಿಲ್ಲ? ಭಾರತವಾಸಿ ಆಚರಿಸೋದಿಲ್ಲ ಅಲ್ಲ, ಅದಕ್ಕೋಸ್ಕರ ಅದಕ್ಕೆ ಇಡೀ ಭಾರತದ್ದು ಇಷ್ಟು ಕೆಟ್ಟ ಗತಿಯಾಗಿದೆ, ಮೃತ್ಯುನೂ ಎಷ್ಟು ಘೋರವಾಗಿದೆ. ಇಲ್ಲಿ ಬಾಂಬ್ಸ್ಗಳು ಈ ರೀತಿ ಮಾಡಿಟ್ಟಿದ್ದಾರೆ. ಒಂದು ಗ್ಯಾಸ್ ಬಿಡುಗಡೆ ಆಯಿತು ಅಂದರೆ ಖಲಾಸ್. ಹೇಗೆ ಕ್ಲೋರೋಫಾರಮ್ ಮೂರ್ಛೆ ಮಾಡಿಬಿಡ್ತದಲ್ವ, ಆ ರೀತಿ ಅದಕ್ಕೆ ಪಾಯ್ಸನಸ್ ಗ್ಯಾಸ್ ರಿಲೀಸ್ ಆಯಿತು, ಎಲ್ಲರೂ ಹೋಗ್ಬಿಡ್ತಾರೆ. ಅಂಥದ್ದೆಲ್ಲ ಮಾಡಿಟ್ಟಿದ್ದಾರೆ. ಅದು ಬಂದ್ ಮಾಡೋದು ಇಂಪಾಸಿಬಲ್, ತಯಾರಾಗ್ತಾನೇ ಇರ್ತದೆ ಅಂತಾರೆ ಬಾಬಾ. ಯಾರು ಕಲ್ಪ ಮೊದಲು ಮಾಡಿದ್ರೋ ಅವರೀಗ ಅವ್ರ ಪಾರ್ಟ್ ರಿಪೀಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಆಯುಧಗಳು, ಬಾಂಬ್ಸ್ಗಳು, ಅಸ್ತ್ರಶಸ್ತ್ರ, ಪ್ರಾಕೃತಿಕ ವಿಕೋಪಗಳಿಂದ ಹಳೆಯ ಜಗತ್ತು ವಿನಾಶ ಆಗಿತ್ತು, ಪುನಃ ಈಗ ಆಗೋದು. ವಿನಾಶದ ಸಮಯ ಯಾವಾಗ ಬರ್ತದೆ ಅಂದರೆ ಡ್ರಾಮಾ ಪ್ಲ್ಯಾನ್ ಅನುಸಾರ ಅದನ್ನ ಕಾರ್ಯದಲ್ಲಿ ಅದು ಬಂದೇ ಬರ್ತದೆ. ವಿನಾಶದ್ದು ವಿನಾಶ ಅವಶ್ಯ ಮಾಡಿಸ್ತದೆ. ರಕ್ತದ ನದಿಗಳಿಲ್ಲಿ ಹರಿತವೆ, ಸಮಯ ಮಾಡಿಸ್ತದೆ, ಡ್ರಾಮಾ ಮಾಡಿಸ್ತದೆ, ರಕ್ತದ ನದಿಗಳು ಹರಿತವೆ. ಸಿವಿಲ್ ವಾರಲ್ಲೂ ಒಬ್ಬರು ಮತ್ತೊಬ್ಬರಿಗೆ ಸಾಯಿಸಿಬಿಡ್ತಾರೆ. ನಿಮ್ಮಲ್ಲಿಯೂ ಕೆಲವರಿದು ತಿಳ್ಕೊಂಡರೆ ಈ ಜಗತ್ತೀಗ ಬದಲಾಗಲಿದೆ, ಈಗ ನಾವು ಹೋಗ್ತೇವೆ ಸುಖಧಾಮಕ್ಕೆ. ಸದಾ ಜ್ಞಾನದ ಅತೀಂದ್ರಿಯ ಸುಖದಲ್ಲೇ ಇರಬೇಕಾಗಿದೆ. ಎಷ್ಟು ನೆನಪಿನಲ್ಲಿರುವಿರಿ ಅಷ್ಟು ಸುಖ ವೃದ್ಧಿಯಾಗುವುದು. ಕೊಳಕು ದೇಹದಿಂದ ನಷ್ಟಮೋಹಿ ಆಗ್ತಾ ಹೋಗಿ. ತಂದೆ ಕೇವಲ ಇಷ್ಟೇ ಹೇಳೋದು, ಬಿಂದು ತಂದೆಯನ್ನ ನೆನಪು ಮಾಡಿ. ಬೇ ಬಾದಶಾಹಿ ನಿಮ್ಮದು, ಸೆಕೆಂಡಲ್ಲಿ ಬಾದಶಾಹಿ, ಬಾದಶಾಹನ ಮಗು ಆಗಿರಿ ಅಂದರೆ ಬಾದಶಾ ನಿಮ್ಮದಾಯ್ತು. ರಾಜನ ಮಕ್ಕಳಿಗೆ ರಾಜ್ಯ ಹೇಗಾಯ್ತೋ ಹಾಗೆ ಬಾಬಾ ಹೇಳ್ತಾರೆ, ತಂದೆ ಹೇಳ್ತಾರೆ, ನನ್ನ ನೆನಪು ಮಾಡ್ತಾ ಹೋಗಿ ಹಾಗೂ ಸೃಷ್ಟಿ ಚಕ್ರ ನೆನಪು ಮಾಡಿ ಚಕ್ರವರ್ತಿ ಮಹಾರಾಜ ಆಗುವಿರಿ. ಅದಕ್ಕೆ ಗಾಯನ ಇದೆ, ಸೆಕೆಂಡಲ್ಲಿ ಜೀವನ್ ಮುಕ್ತಿ, ಸೆಕೆಂಡಲ್ಲಿ ಭಿಕ್ಷುಕರಿಂದ ರಾಜಕುಮಾರ್. ಎಷ್ಟು ಉತ್ತಮವಾಗಿದೆ ಅಲ್ವಾ? ಶ್ರೀಮತ್ ಅನುಸಾರ ಉತ್ತಮ ರೀತಿ ನಡಿಬೇಕಾಗಿದೆ. ಹೆಜ್ಜೆ ಹೆಜ್ಜೆಗೂ ಸಲಹೆ ಪಡಿತಾ ಹೋಗಿ. ತಂದೆ ಹೇಳ್ತಾರೆ, ಮಧುರ ಮಕ್ಕಳೇ, ಟ್ರಸ್ಟಿಯಾಗಿದ್ದಾಗ ಮಮತ್ವ ಕಟ್ಟಾಗ್ತಾ ಹೋಗ್ತದೆ. ಆದರೆ ಟ್ರಸ್ಟಿ ಆಗೋದು ಇದು ಚಿಕ್ಕಮ್ಮನ ಮನೆಯಷ್ಟು ಸುಲಭ ಅಲ್ಲ. ಇಲ್ಲಿ ಸ್ವಯಂ ಟ್ರಸ್ಟಿಯಾದ್ರು ಇವರು ಬ್ರಹ್ಮ ಬಾಬಾ. ಮಕ್ಕಳನ್ನು ಕೂಡ ಬಾಬಾ ಟ್ರಸ್ಟ್ ಮಾಡಿಬಿಟ್ರು, ತಾನು ಟ್ರಸ್ಟಿಯಾಗಿ ಮಕ್ಕಳಿಗೆ ಒಪ್ಪಿಸಿಬಿಟ್ರು. ಏನಾದರೂ ತಗೊಂಡ್ರ ಹೇಳ್ತಾರೆ, ನೀವು ಟ್ರಸ್ಟಿಯಾಗಿ ಸಂಭಾಲನೆ ಮಾಡಿ ಅಂತಾರೆ ಬಾಬಾ. ಗೃಹಸ್ಥದಲ್ಲಿರೋರು ಟ್ರಸ್ಟಿ ಆದರೆ ಮತ್ತೆ ಮಮತ್ವ ಅಳಿಸಿ ಹೋಗೋದು. ಹೇಳ್ತಾರೆ ಈಶ್ವರನೇ ಎಲ್ಲವನ್ನ ಕೊಟ್ಟಿರೋದು. ಮತ್ತೇನಾದರೂ ಹಾನಿ ಆಯಿತು ಅಂದರೆ, ನಷ್ಟ ಆಯಿತು ಅಂದರೆ, ಅಥವಾ ಯಾರಾದರೂ ಸತ್ತು ಹೋದ್ರು ಅಂದರೆ, ಅಥವಾ ಕಾಯಿಲೆನೂ ಬೀಳ್ತಾರಲ್ವ, ಸಿಗೋದಂತೂ ಸಿಗೋದಂತೂ ಖುಷಿನೇ. ಅಂದರೆ ನಷ್ಟಮೋಹಿಯಾಗಿದ್ದಾಗ ಎಲ್ಲ ಸಿಚುಯೇಷನ್ಗೆ ಅವರು ರೆಡಿ ಇರ್ತಾರೆ. ಯಾವಾಗ ಹೇಳ್ತಾರೆ ಈಶ್ವರ ಕೊಟ್ಟಿರೋದು ಅಂದರೆ ಸಾಯೋದ್ರಿಂದ ಅಳ್ತಾರೆ, ಅದರಲ್ಲಿ ಏನು ಲಾಭ ಇದೆ? ಆದರೆ ಮಾಯೆ ಏನೂ ಕಡಿಮೆ ಇಲ್ಲ. ಚಿಕ್ಕಮ್ಮನ ಮನೆಯಷ್ಟು ಈಸಿ ಅಲ್ಲ ಮೋಹ ಹೋಗೋದು ಅಂತಾರೆ ಬಾಬಾ. ಈ ಸಮಯದಲ್ಲಿ ತಂದೆ ಹೇಳ್ತಾರೆ, ನೀವು ನನ್ನನ್ನು ಕರೆದಿರಿ ಈ ಪತೀತ ಜಗತ್ತಲ್ಲಿ, ನಾನಿಲ್ಲಿ ಇರ್ಲಿಕ್ಕೆ ಬಯಸಲ್ಲ, ನಾನು ಪಾವನ ಜಗತ್ತಲ್ಲಿ ನಿಮ್ಮನ್ನು ಕರ್ಕೊಂಡೋಗ್ತೇನೆ, ಜೊತೆ ಕರ್ಕೊಂಡೋಗ್ತೇನೆ. ಅದಕ್ಕೆ ಇದರ ಅರ್ಥವನ್ನ ಯಾರೂ ತಿಳ್ಕೊಂಡಿಲ್ಲ. ಪತೀತ ಪಾವನ ಬರ್ತಾರೆ ಅವಶ್ಯ, ಶರೀರಗಳು ವಿನಾಶ ಆಗ್ತವೆ, ಆತ್ಮಗಳನ್ನ ಬಾಬಾ ಜೊತೆಲಿ ಕರ್ಕೊಂಡೋಗ್ತಾರೆ. ಇಂತಹ ತಂದೆಯ ಜೊತೆ ಪ್ರೀತಿ ಬುದ್ಧಿ ಇರಬೇಕು. ಒಬ್ಬ ತಂದೆಯ ಜೊತೆನೆ ಲವ್, ಪ್ರೀತಿ, ಪ್ರೇಮ ಇರಬೇಕು. ಅವರನ್ನೇ ನೆನಪು ಮಾಡಬೇಕು. ಮಾಯ ಬಿರುಗಾಳಿಯಲ್ಲಿ ತಂದ್ಬಿಡ್ತದೆ. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮ ಮಾಡಬಾರ್ದು, ಕಾಯ್ದೆ ವಿರುದ್ಧ ಆಗ್ಬಿಡ್ತಾರೆ. ತಂದೆ ಹೇಳ್ತಾರೆ, ನಾನು ಬಂದು ಈ ಶರೀರದ ಆಧಾರ ಪಡಿತೇನೆ, ಇದು ಇವರ ಬ್ರಹ್ಮನ ಶರೀರ. ಇವ್ ಇಲ್ಲಿ ನೀವು ನಿರಾಕಾರಿ ತಂದೆಯನ್ನ ನೆನಪು ಮಾಡಬೇಕು. ನೀವೀಗ ತಿಳ್ಕೊಂಡಿರಿ, ಬ್ರಹ್ಮನೂ ಬಾಬಾ, ಶಿವನೂ ಬಾಬಾ, ಇಬ್ರು ತಂದೆನೆ. ವಿಷ್ಣು ಮತ್ತು ಶಂಕರರಿಗೆ ಬಾಬಾ ಎಂದು ಹೇಳಲ್ಲ. ಶಿವ ನಿರಾಕಾರ ತಂದೆ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಸಾಕಾರ ತಂದೆ. ಈಗ ನೀವು ಸಾಕಾರ ಮೂಲಕ ನಿರಾಕಾರ ತಂದೆಯಿಂದ ಆಸ್ತಿ ಪಡಿತಿದ್ದೀರಿ. ಈ ದಾದಾ ಇವರಲ್ಲಿ ಪ್ರವೇಶ ಮಾಡ್ತಾರೆ. ಆಗ ಈ ದಾದಾರವರಲ್ಲಿ ಶಿವಬಾಬಾ ಪ್ರವೇಶ ಮಾಡ್ತಾರೆ. ಆಗ ಹೇಳೋದು ಅಂದ್ರೆ ಶಿವಬಾಬಾ ಅಜ್ಜ ಆದ್ರು ಬ್ರಹ್ಮ ತಂದೆಯಾದ್ರು. ಬ್ರಹ್ಮನಲ್ಲಿ ಶಿವಬಾಬಾ ಪ್ರವೇಶ ಆದ್ರು ಅಂದ್ರೆ ಈ ತಂದೆ ಸಾಕಾರ ತಂದೆ ಮೂಲಕ ಅಜ್ಜನ ಆಸ್ತಿ ಶಿವಬಾಬನ ಆಸ್ತಿ ಸಿಗೋದು.
ಇಲ್ಲಿ ಮಾನವ ಕುಲಕ್ಕೆ ಬ್ರಹ್ಮ ಬಾಬಾ ಸಾಕಾರದಲ್ಲಿ ಮುತ್ತಜ್ಜ, ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್. ಅದಕ್ಕೆ ಶಿವಬಾಬಾ ನಿರಾಕಾರಿ ತಂದೆ ಅಜ್ಜ ಆದ್ರು ಸಾಕಾರದಲ್ಲಿ ಯಾವಾಗ ಬ್ರಹ್ಮ ತಂದೆ ಆಗ್ತಾರೆ. ಇದೆಷ್ಟು ವಂಡರ್ಫುಲ್ ಮಾತಾಗಿದೆ. ತ್ರಿಮೂರ್ತಿ ತೋರಿಸ್ತಾರೆ, ಆದ್ರೆ ತಿಳ್ಕೊಳ್ಳೋದಿಲ್ಲ. ಅದರಲ್ಲಿ ತ್ರಿಮೂರ್ತಿ ಮೇಲೆ ಶಿವನನ್ನೇ ಆರಿಸ್ಬಿಟ್ಟಾರೆ. ತಂದೆ ಎಷ್ಟು ಒಳ್ಳೊಳ್ಳೆ ಜ್ಞಾನ ಮಾತು ಹೇಳ್ತಾರೆ. ಖುಷಿ ಇರಬೇಕು, ನಾವು ವಿದ್ಯಾರ್ಥಿಗಳಾಗಿದ್ದೇವೆ. ಬಾಬಾ ನಮ್ಮ ತಂದೆ, ಟೀಚರ್, ಸದ್ಗುರು ಆಗಿದ್ದಾರೆ. ಈಗ ನೀವು ಸೃಷ್ಟಿಯ ಇತಿಹಾಸ, ಭೂಗೋಳ ಬೇಹದ್ದಿನ ತಂದೆಯಿಂದ ಕೇಳ್ತಿದ್ದೀರಿ. ಮತ್ತೆ ಬೇರೆಯವ್ರಿಗೂ ಕೂಡ ಹೇಳಬೇಕು. ಐದು ಸಾವಿರ ವರ್ಷಗಳ ಸೃಷ್ಟಿ ಚಕ್ರ. ಕಾಲೇಜು ಮಕ್ಕಳು ಹಿಸ್ಟ್ರಿ, ಜಾಗ್ರಫಿ ಸೃಷ್ಟಿಯದು ತಿಳ್ಕೊಳ್ಬೇಕಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಇದು ಸಿ ಡಿ ಚಿತ್ರ. ಭಾರತದ ಉತ್ಥಾನ ಮತ್ತು ಪತನ ಹೇಗಾಗ್ತದೆ ಇದನ್ನು ಅರ್ಥ ಮಾಡಿಸಬೇಕು. ಸೆಕೆಂಡಲ್ಲಿ ಭಾರತ ಸ್ವರ್ಗ ಆಗ್ತದೆ, ಮತ್ತೆ ಎಂಬತ್ನಾಲ್ಕು ಜನ್ಮಗಳಲ್ಲಿ ಭಾರತ ನರಕ ಆಗ್ತದೆ. ಇದಂತೂ ಬಹಳ ಸಹಜ ಅರ್ಥ ಮಾಡ್ಕೊಳ್ಳೋ ಮಾತು. ಭಾರತ ಗೋಲ್ಡನ್ ಏಜಿಂದ ಐರನ್ ಏಜ್ ಹೇಗೆ ಆಯಿತು, ಇದು ಭಾರತವಾಸಿಗಳಿಗೆ ತಿಳಿಸಬೇಕು. ಟೀಚರ್ಸ್ ಕೂಡ ತಿಳಿಸ್ಬೇಕಾಗಿದೆ. ಸ್ಟೂಡೆಂಟ್ಸು ಮತ್ತೆ ಶಾಲಾ ಕಾಲೇಜು ಶಿಕ್ಷಕರಿಗೂ ಹೇಳಬೇಕು. ಈ ಕಾರ್ಯ ಬಸವರಾಜಣ್ಣವ್ರು ಮಾಡಿದ್ದಾರೆ. ಇದು ಭೌತಿಕ ಜ್ಞಾನ ಅಲ್ಲಿ ಕೊಡೋದು, ಆದ್ರೆ ಬಾಬಾ ಕೊಡೋದು ಆತ್ಮಿಕ ಜ್ಞಾನ. ಇಲ್ಲಿ ಮನುಷ್ಯರು ಅಲ್ಲಿ ಮನುಷ್ಯರು ಕೊಡ್ತಾರೆ, ಇಲ್ಲಿ ಪರಂಪಿತ ಕೊಡ್ತಾರೆ. ಮನುಷ್ಯ ಸೃಷ್ಟಿಯ ಬೀಜ ರೂಪ ಶಿವಬಾಬಾ, ಅವ್ರ ಹತ್ರ ಮನುಷ್ಯ ಸೃಷ್ಟಿಯ ಜ್ಞಾನ ಇರೋದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಧಾರಣೆಗೋಸ್ಕರ ಮುಖ್ಯ ಸಾರವಾಗಿದೆ. ಮೊದಲನೇದು, ಈ ಕೊಳಕು ದೇಹದ ಜೊತೆ ಪೂರ್ಣ ನಷ್ಟಮೋಹಿಯಾಗಿ ಜ್ಞಾನದ ಅತೀಂದ್ರಿಯ ಸುಖದಲ್ಲಿರ್ರಿ. ಬುದ್ಧಿಯಲ್ಲಿರಬೇಕು, ಈಗ ಈ ಜಗತ್ತು ಬದಲಾಗಲಿದೆ, ನಾವು ಹೋಗ್ತೇವೆ ನಮ್ಮ ಸುಖಧಾಮಕ್ಕೆ. ಎರಡನೇದು, ಟ್ರಸ್ಟಿಯಾಗಿ ಎಲ್ಲವನ್ನು ಸಂಭಾಲಿಸ್ತಾ ತಮ್ಮ ಮಮತ್ವವನ್ನು ಅಳಿಸಾಕಿ ಒಬ್ಬ ತಂದೆ ಜೊತೆ ಸತ್ಯ ಪ್ರೀತಿ ಇಟ್ಕೊಳ್ಬೇಕು. ಕರ್ಮೇಂದ್ರಿಯ ಜೊತೆ ಎಂದೂ ಯಾವುದೇ ವಿಕರ್ಮ ಮಾಡಬಾರ್ದು. ವರದಾನ, ಬ್ರಹ್ಮ ತಂದೆ ಸಮಾನ ಶ್ರೇಷ್ಠಾತಿ ಶ್ರೇಷ್ಠ ಚಿತ್ರಣ ಮಾಡಿಕೊಳ್ಳುವಂಥ, ಚಿತ್ರಣ ಅಂದರೆ ಕ್ಯಾರೆಕ್ಟರು, ವ್ಯಕ್ತಿತ್ವ ಮಾಡಿಕೊಳ್ಳುವ ಪರೋಪಕಾರಿಯಾಗಿ ಶ್ರೇಷ್ಠ ಸ್ಮೃತಿ ಹಾಗೂ ಶ್ರೇಷ್ಠ ಕರ್ಮ ಮೂಲಕ ಅದೃಷ್ಟದ ಚಿತ್ರಣವನ್ನು ಎಲ್ಲ ಮಕ್ಕಳು ಮಾಡಿಕೊಂಡರೆ. ಈಗ ಕೇವಲ ಲಾಸ್ಟ್ ಟೀಚಿಂಗ್ ಆಗಿದೆ ಸಂಪೂರ್ಣತೆ ಅಥವಾ ಬ್ರಹ್ಮ ಬಾಪ್ ಸಮಾನ್ ಶ್ರೇಷ್ಠಾತಿ ಶ್ರೇಷ್ಠ ಆಗೋದು. ಅದಕ್ಕೋಸ್ಕರ ಪರೋಪಕಾರಿಯಾಗಿ ಅರ್ಥಾತ್ ಸ್ವಾರ್ಥ ಭಾವದಿಂದ ಸದಾ ಮುಕ್ತ ಆಗಿ ಪ್ರತಿ ಪರಿಸ್ಥಿತಿಯಲ್ಲಿ, ಪ್ರತಿ ಕಾರ್ಯದಲ್ಲಿ, ಪ್ರತಿ ಪ್ರತಿ ಸಹಯೋಗಿ ಸಂಘಟನೆಯಲ್ಲಿ ಎಷ್ಟು ನಿಸ್ವಾರ್ಥ ಆಗಿ ಇರ್ತಾರೆ ಅಷ್ಟೇ ಪರೋಪಕಾರಿ ಆಗಿರ್ತಾರೆ. ಸದಾ ಸ್ವಯಂವನ್ನು ಭರ್ಪೂರ್ ಅನುಭವ ಮಾಡ್ತಾರೆ. ಸದಾ ಪ್ರೀತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತರಾಗ್ತಾರೆ. ಸ್ವಯಂ ಪ್ರತಿ ಏನೂ ಕೂಡ ಸ್ವೀಕಾರ ಮಾಡಲ್ಲ. ಸ್ಲೋಗನ್: ಸರ್ವಸ್ವ ತ್ಯಾಗಿಯಾಗೋದ್ರಿಂದಲೇ ಸಫಲತೆ ಮತ್ತು ಸಹನಶೀಲತೆ ಗುಣ ಬರುವುದು. ತಪಸ್ಯ ಮಾಸ ಅವ್ಯಕ್ತ ಮಾಸಿನ ಇಂದಿನ ಯೋಗಾಭ್ಯಾಸದ ಸ್ವಮಾನ ಆಗಿದೆ. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಶ ಶಕ್ತಿ ಕೊಡುವ ಸೇವೆ ಮಾಡಿ. ಇಡೀ ದಿನಚರ್ಯದಲ್ಲಿ ಈ ಶಕ್ತಿ ಸಕಾಶ ಕೊಡುವ ಸೇವೆ ನಿರಂತರ ಮಾಡ್ಬೋದು. ಇದರಲ್ಲಿ ನಮಗೆ ಆರೋಗ್ಯ ಅಥವಾ ಸಮಯ ಸರಿ ಇಲ್ಲ ಅನ್ನೋ ಮಾತೇ ಇಲ್ಲ. ಹಗಲು ರಾತ್ರಿ ಬೇಹದ ಸೇವೆಯಲ್ಲಿ ತೊಡಗಿರ್ಬೋದು. ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದ್ದೀರಿ, ರಾತ್ರಿನೂ ಕಣ್ಣು ತೆರೆದು ಬೇಹದ್ ಸಕಾಶ ಶಕ್ತಿ ಕೊಡೋ ಸೇವೆ ಮಾಡ್ತಿದ್ರು. ಹಾಗೆ ಫಾಲೋ ಫಾದರ್ ಮಾಡಿ. ಯಾವಾಗ ನೀವು ಮಕ್ಕಳು ಬೇಹದ್ ಇಡೀ ಬೇಹದ್ ಅಂದ್ರೆ ಇಡೀ ವಿಶ್ವಕ್ಕೆ ಶಕ್ತಿಯ ಕಿರಣಗಳನ್ನು ಕೊಡುವಿರಿ, ಸಮೀಪದವರು ಆಟೋಮೆಟಿಕ್ ಶಕ್ತಿಯನ್ನು ತೆಗೆದುಕೊಳ್ತಾ ಇರ್ತಾರೆ. ದೂರದವ್ರಿಗೆ ಕೊಟ್ಟರೆ ಹತ್ತಿರದವರು ಆಟೋಮೆಟಿಕ್ ತಗೊಳ್ತಿರ್ತಾರೆ. ಈ ಬೇಹದ್ದಿನ ಶಕ್ತಿ ಕೊಡೋದ್ರಿಂದ ವಾಯುಮಂಡಲ ಆಟೋಮೆಟಿಕ್ ನಿರ್ಮಾಣ ಆಗುವುದು. ಒಳ್ಳೆಯದು. ಓಂ ಶಾಂತಿ.